ಭಕ್ತಿಯಿಂದಾಜ್ಞೆ ಹರಕೆಯ ಪಡೆಯುತ್ತಾಗಲೊಳಪೊಕ್ಕು ಮನೆ ದೇವರಿಗೆ ಅಕ್ಕಿ ದೀಪವ ನಮಿಸಿ, ಮನೆ ದೇವರಿಗೆ ಹಚ್ಚಿ ದೀಪವ ನಮಿಸಿ, ಸುಕ್ಕದಿರು ದೀವಿಗೆ, ಸುಕ್ಕದಿರು ದೀವಿಗೆಯೇ ಬರುವನಕ ಪ್ರಿಯತಮನಾತ್ಮ ದೀವಿಗೆ ಚಿರವಿರು, ಬರುವನಕ ಪ್ರಿಯತಮನಾತ್ಮ ದೀವಿಗೆ ಚಿರವಿರು. ಇಕ್ಕಿ ಹಿಡಿಗುಲ್ಲು ಮುಕಳಿತ ಕರದೊಳೆಂದಳೆಲೆ, ಇಕ್ಕಿ ಹಿಡಿಗುಲ್ಲು ಮುಕುಳಿತ ಕರದೊಳೆಂದಳೆಲೆ, ಹಕ್ಕೆಯೊಳಗಿಗ ಬಹುಲೆ ಹಸಿಯದಿರು, ಹಕ್ಕೆಯೊಳಿಗ ಬಗುಲೆ ಹಸಿಯದಿರು, ಹಸಿಯದಿರು ಬರುವನಕ. ಅಕ್ಕರದ ಹೊಸ್ತಿಲೊಳಗಿನ ಹೂವೆ ಬಾಡದಿರು, ಅಕ್ಕರದ ಹೊಸ್ತಿಲೊಳಗಿನ ಹೂವೆ ಬಾಡದಿರು, ಬಾಡದಿರು ಸತ್ಯೇಶ ಬರುವನಕವು. ಹೊಸ್ತಿಲೊಳಗಿನ ಹೂವೆ ಬಾಡದಿರು ಸತ್ಯೇಶ ಬರುವನಕವು. ಆ ಆ ಆ ಆ ಆ ಆ.
ಹೇಗೆ ಈ ನೋವನ್ನು ಸಹಿಸಿಕೊಳ್ಳಲಿ? ತಾಳಲಾರೆ, ಈ ನೋವನ್ನ ತಾಳಲಾರೆ. ಪುರಾಂತರಕ್ಕೆ ಹೊರಟು ನಿಂತಿದ್ದಾರೆ ನಮ್ಮವರು. ಅಪ್ಪಿ ತಪ್ಪೆಯು ಒಬ್ಬಳೇ ಅವರನ್ನ ಕಳುಹಿಸಬಾರದು ಎನ್ನುವ ಕಾರಣಕ್ಕಾಗಿ ನಾನು ಬರುತ್ತೇನೆ ಬರುತ್ತೇನೆ ಎನ್ನುವ ಹಾಗೆ ಹಠ ಹಿಡಿದು ನಿಂತಿದ್ದೇನೆ. ಎಲ್ಲರ ಒಪ್ಪಿಗೆಯನ್ನು ಪಡೆದುಕೊಂಡಿದ್ದೇನೆ. ಮನೆ ದೇವರಿಗೆ ದೀಪವನ್ನ ಬೆಳಗಿದ್ದೇನೆ. ಕೇವಲ ದೀವಿಗೆ ಇದಲ್ಲ, ನನ್ನವರ ಆತ್ಮಜ್ಯೋತಿ ಇದು ಎನ್ನುವ ಹಾಗೆ ಭಾವಿಸಿದ್ದೇನೆ. ಓ ದೀಪವೇ, ನನ್ನವರು ಮರಳಿ ಮನೆಗೆ ಬರುವವರೆಗೂ ಆರದಿರು, ಆರದಿರು.
ಹೊಸ್ತಿಲ ಮೇಲೆ ಹೂವನ್ನ ಇರಿಸಿದ್ದೇನೆ. ಓ ಹೂವೇ, ನಿನ್ನ ಆಯಸ್ಸು ಕೇವಲ ಒಂದು ದಿನ ಮಾತ್ರ. ಆದರೆ ಇದು ಕೇವಲ ಹೂವು ಎನ್ನುವ ಹಾಗೆ ನಾನು ತಿಳಿದಿಲ್ಲ, ಈ ಸಾವಿತ್ರಿಯ ಸೌಭಾಗ್ಯ ಎನ್ನುವ ಹಾಗೆ ತಿಳಿದಿದ್ದೇನೆ. ನಾವು ಮನೆಗೆ ಹಿಂತಿರುಗಿ ಬರುವವರೆಗೂ ಬಾಡದಿರು ಹೂವೇ, ಬಾಡದಿರು. ಓ ಹಸು ಕರುಗಳೇ, ಇಗೋ ನೀರನ್ನಿತ್ತಿದ್ದೇನೆ, ಹುಲ್ಲನ್ನು ಸಮರ್ಪಿಸುತ್ತಾ ಇದ್ದೇನೆ, ಗಂಜಲವನ್ನಿಕ್ಕಿದ್ದೇನೆ. ನಾ ಬರುವವರೆಗೂ ಹಸಿಯದಿರಿ, ಹಸಿದು ಶಪಿಸದಿರಿ. ಸದಾ ಕಾಲ ನಿಮ್ಮ ಸೇವೆಯನ್ನು ಮಾಡುತ್ತಾ ಇರುವವರು ನನ್ನವರು. ಅವರಿಗೆ ಆಶೀರ್ವದಿಸಿ, ಆಶೀರ್ವದಿಸಿ. ದೇವಾನು ದೇವತೆಗಳೇ, ನಿಮ್ಮ ಮಗಳಾದ ಈ ಸಾವಿತ್ರಿಯ ಬಾಳು ಬೆಳಗಲಿ ಎನ್ನುವ ಹಾಗೆ ಆಶೀರ್ವದಿಸಿ. ಮತ್ತೆ ಮುತ್ತೈದೆಯಾಗಿಯೇ ಈ ಮನೆಯ ಹೊಸ್ತಿಲ ಒಳಗೆ ದಾಟುವಂತಹ ಭಾಗ್ಯವನ್ನ ಕರುಣಿಸಿ, ಭಾಗ್ಯವನ್ನ ಕರುಣಿಸಿ, ಭಾಗ್ಯವನ್ನ ಕರುಣಿಸಿ.
ನೋಡಲ ಪ್ರಿಯ ಕಾಡಿನ ಸೊಬಗೆ, ಕಾಡಿನ ಸೊಬಗೆ ಕಡುಮೋಗಿಪುದೇ, ಕಾಡಿನ ಸೊಬಗೆ ಕಡುಮೋಗಿಪುದೇ, ಮೋಗಿಪುದೇ ಮೋಗಿಪುದೇ. ನೋಡಲ ಪ್ರಿಯೆ ಕಾಡಿನ ಸೊಬಗೆ, ಕಾಡಿನ ಸೊಬಗೆ ಮೋಗಿಪುದೇ. ದಿತ್ತೋಂದ ತತ್ತೋಂದ ದಿತ್ತೋಂದ ದಿತ್ತೋಂದ ತತ್ತೋಂದ ದಿತ್ತೋಂದ ತೈ. ನೋಡಲ ಪ್ರಿಯೆ, ನೋಡಲ ಪ್ರಿಯೆ, ನೋಡಲ ಪ್ರಿಯೆ, ನೋಡಲ ಪ್ರಿಯೆ, ನೋಡಲ ಪ್ರಿಯೆ, ನೋಡಲ ಪ್ರಿಯೆ, ಕಾಡಿನ ಸೊಬಗೆ, ಕಾಡಿನ ಸೊಬಗೆ, ಕಾಡಿನ ಸೊಬಗೆ ಕಾಡಿನ ಸೊಬಗೆ ನೋಡಲ ಪ್ರಿಯೆ, ನೋಡಲ ಪ್ರಿಯೆ, ನೋಡಲ ಪ್ರಿಯೆ, ಕಾಡಿನ ಸೊಬಗೆ, ಕಾಡಿನ ಸೊಬಗೆ ಕಡುಮೋಗಿಪುದೇ, ಕಾಡಿನ ಸೊಬಗೆ ಕಡುಮೋಗಿಪುದೇ.
ನೋಡೆ ನೋಡೆ.
ನೋಡಲ ಪ್ರಿಯೆ, ನೋಡಲ ಪ್ರಿಯೆ, ಕಾಡಿನ ಸೊಬಗೆ, ಕಾಡಿನ ಸೊಬಗೆ ಕಡುಮೋಗಿಪುದೇ, ಕಾಡಿನ ಸೊಬಗೆ ಕಡುಮೋಗಿಪುದೇ. ನಳಿದೋಳುಗಳಿಂ ಅಲೆಯುವ ಮರಗಳ, ನಳಿದೋಳುಗಳಿಂ ಅಲೆಯುವ ಮರಗಳ, ನಳಿದೋಳುಗಳು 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 ಅಲೆಯುವ ಮರಗಳ, ನಳಿದೋಳುಗಳು ಅಲೆಯುವ ಮರಗಳ, ನಳಿದೋಳುಗಳು ಅಲೆಯುವ ಮರಗಳ, ನಳಿದೋಳುಗಳು ಅಲೆಯುವ ಮರಗಳ, ತೊಳಲುವ ಅತಿಥಿಗಳ ಕರೆದು ಪಜರವಿ.
ನೋಡಿದ್ಯಾ?
ನಳಿದೋಳುಗಳು ನಳಿದೋಳುಗಳು ಅಲೆಯುವ ಮರಗಳ, ನಳಿದೋಳುಗಳು ಅಲೆಯುವ ಮರಗಳ, ತೊಳಲುವ ಅತಿಥಿಗಳ ಕರೆದು ಪಜರವಿ, ತೊಳಲುವ ಅತಿಥಿಗಳ ಕರೆದು ಪಜರವಿ, ತೊಳಲುವ ಅತಿಥಿಗಳ ಕರೆದು ಪಜರವೇ. ನಲ್ಲ ನಲ್ಲೆಯರು ಬಳ್ಳಿ ತರುಗಳು, ನಲ್ಲ ನಲ್ಲೆಯರು ಬಳ್ಳಿ ತರುಗಳು, ನಲ್ಲ ನಲ್ಲೆಯರು ಬಳ್ಳಿ ತರುಗಳು, ಬಳ್ಳಿ ತರುಗಳು, ನಲ್ಲ ನಲ್ಲೆಯರು ಬಳ್ಳಿ ತರುಗಳು, ನಲ್ಮೆಯುಂಡುಡುವ ಉಲ್ಲಸ ವಯಸ್ಸಿ.
ಏ ನಲ್ಲ ನಲ್ಲ
ನಲ್ಲ ನಲ್ಲೆಯರು ಬಳ್ಳಿ ತರುಗಳು, ನಲ್ಲ ನಲ್ಲೆಯರು ಬಳ್ಳಿ ತರುಗಳು, ನಲ್ಮೆ ಉಂಡುಡುವ ಉಲ್ಲಸ ಬಯಸಿ. ನಲ್ಲ ನಲ್ಲೆಯರು ಬಳ್ಳಿ ತರುಗಳು, ನಲ್ಲ ನಲ್ಲೆಯರು ಬಳ್ಳಿ ತರುಗಳು, ನಲ್ಲ ನಲ್ಲೆಯರು ಬಳ್ಳಿ ತರುಗಳು, ನಲ್ಮೆ ಉಂಡುಡುವ ಉಲ್ಲಸ ವಯಸ್ಸಿ, ನಲ್ಮೆ ಉಂಡುಡುವ ಉಲ್ಲಸ ವಯಸ್ಸೆ. ನೋಡಲ ಪ್ರಿಯೆ, ನೋಡಲ ಪ್ರಿಯೆ, ನೋಡಲೆ ಪ್ರಿಯೆ ಕಾಡಿನ ಸೊಬಗೆ, ಕಾಡಿನ ಸೊಬಗೆ ಕಡುಮೋಗಿಪುದೇ, ಕಾಡಿನ ಸೊಬಗೆ ಕಡುಮೋಗಿಪುದೇ, ಕಾಡಿನ ಸೊಬಗೆ ಕಡುಮೋಗಿಪುದೇ, ಕಾಡಿನ ಸೊಬಗೆ ಕಡುಮೋಗಿಪುದೇ. ಆ ನೋಡಲೆ ಪ್ರಿಯ ಕಾಡಿನ ಸೊಬಗೆ, ಕಾಡಿನ ಸೊಬಗೆ ಕಡುಮೋಗಿಪುದೇ. ಆ.
ಸ್ವಾಮಿ, ಏನು ಸ್ವಾಮಿ?
ನಾನು ನಿನ್ನಲ್ಲಿ ಕೇಳ್ತೇನೆ, ಏನು ಹೇಳು ಪ್ರಿಯೇ?
ಯಾಕೆ? ಓ
ವನದ ಸೊಬಗನ್ನು ನೋಡಬೇಕು ಅನ್ನುವಂತಹ ಅಪೇಕ್ಷೆಯನ್ನು ನನ್ನ ಮುಂದಿಡಿಸಿ ನೀನು ಬಂದವಳಲ್ವೇನೆ?
ಹ್ಮ್ ಹಾ ಹೌದು.
ನಾನು ನಿನ್ನನ್ನು ವನಕ್ಕೆ ಕರೆದುಕೊಂಡು ಬಂದೆ.
ಹ್ಮ್
ವನದ ಎಲ್ಲ ದಿಕ್ಕುಗಳನ್ನು ಪ್ರಪ್ರತ್ಯೇಕವಾಗಿ ತೋರಿಸ್ತಾ ಇದ್ದೇನೆ, ನೋಡು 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 ನೋಡುವಲ್ಲಿ ಎಂದು.
ಹ್ಮ್ ನೋಡ್ತಾ ಇದ್ದೇನೆ.
ಆದರೆ ಉಲ್ಲಾಸದಿಂದ ನೀನು ನೋಡಲಿಲ್ಲ.
ಹ್ಮ್ ಹ್ಮ್
ವನವನ್ನು ನೋಡು, ವನದ ಸೊಬಗನ್ನು ಸೂರೆಗೊಳ್ಳಬೇಕು ಎಂದು ಹೇಳಿದ ನೀನು ನಿರುತ್ಸಾಹದಿಂದ ನಿಂತಂತಿದೆ.
ನೋಡ್ತಾ ಇದ್ದೇನೆ ನಾನು. ಹಾ ಹ್ಮ್ ಖಂಡಿತವಾಗಿ ಇಲ್ಲ.
ಗಟ್ಟಿ
ನಾನು ವನದ ಸೊಬಗಿಗಿಂತ ನಿಮ್ಮ ಸಿರಿಯನ್ನೇ ನೋಡಿ ಕಣ್ತುಂಬಿಕೊಳ್ತಾ ಇದ್ದೇನೆ.
ಈ ಸಿರಿ ನಿನಗೂ ಹೊಸತೇನೆ, ವನದ ಸಿರಿ ಹೊಸತು ಅದು.
ಹ್ಮ್ ಹ್ಮ್
ಮತ್ತೆ ಈ ಸಿರಿಯನ್ನು ನೋಡುವುದಕ್ಕೆ ನಾವು ವನಕ್ಕೆ ಬರಬೇಕಾ?
ಹಾಗಲ್ಲ, ವನದ ಸಿರಿಯ ಮಧ್ಯೆ ಈ ಸಿರಿ ನಿಂತಾಗ ಹೇಗೆ ಕಂಗೊಳಿಸ್ತದೆ ಅದನ್ನು ನೋಡ್ತಾ ಇದ್ದೇನೆ ನಾನು.
ಆಹಾ ಆಹಾ, ಮುಗಿಲೆತ್ತರಕ್ಕೆ ಬೆಳೆದು ನಿಂತಹ ವೃಕ್ಷರಾಜಿಗಳನ್ನು ನೋಡು, ಮುಗಿಲನ್ನೇ ಚುಂಬಿಸುವುದಕ್ಕೆ ಹೊರಟಂತಿವೆ ಅಲ್ಲವೇನೆ?
ದಪ್ಪನೆ ಬಿಡೋ ಸಮಯದಲ್ಲಿ ಬಿತ್ತು
ಬಾ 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 ಬಾ, ನೋಡು ಕಟವಳ ನೋಡು. ಊಟ ಮಾಡ್ಕೊಂಡು ಬಾ ಹೇಳಿದೆ, ಬರಲಿಲ್ಲ. ದಪ್ಪನೆ ಬೀಳುವುದನ್ನು ಯೋಚನೆ ಮಾಡಬೇಡ, ಬೆಳೆದಿರುವುದಷ್ಟನ್ನೇ ನೀನು ನೋಡು.
ಹ್ಮ್
ಬೀಳುವುದನ್ನು ಯೋಚನೆ ಮಾಡಿದ್ರೆ ನೀನು ಹೆದರ್ತೀಯ, ಬೆಳೆದಿರುವುದನ್ನು ಯೋಚನೆ ಮಾಡಿದ್ರೆ ನೀನು ಸಂತೋಷ ಪಡ್ತೀಯ.
ಹ್ಮ್ ಹ್ಮ್
ಇಷ್ಟೆತ್ತರಕ್ಕೆ ಬೆಳೆದಿದೆ ಎಂದು ಸಂತೋಷವನ್ನು. ಹೇ ಸಾವಿತ್ರಿ, ಅಲ್ಲಿ ನೋಡಿದೀಯಾ?
ಹಾ
ಅತ್ತಿಂದಿತ್ತ ಇತ್ತಿಂದತ್ತ ಚಂಗನೆ ಜಿಗಿಯುವಂತಹ ಜಿಂಕೆಯ ಮರಿಗಳನ್ನು ನೋಡು.
ಹಾ ಜಿಂಕೆಯ ಮರಿಗಳು, ಹುಲ್ಲೆಯ ಮರಿಗಳು.
ಹಾ,
ಅಯ್ಯೋ, ನಾನು ಆಗ ಹೇಳಿದ ಹಾಗೆ ಸಿಂಹವೊಂದು ಅದರ ಕತ್ತಿಗೆ ಬಾಯಿಯನ್ನು ಹಾಕಿತು ಅಂತಾದರೆ
ಓ, ಅಷ್ಟು ದೂರದಲ್ಲಿ ಆ ಸಿಂಹ ಹೊಂಚು ಹಾಕುತ್ತಾ ಇದೆ ಅಲ್ವೇನೆ? ಹೌದು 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 ಹೌದು, ಇದು ಅದು ನಿಸ್ ನಿಸರ್ಗದಲ್ಲಿ ಇರುವಂತಹದ್ದೇ. ಆ ಪ್ರಿಯೆ, ಅಲ್ಲಿ ನೋಡಬೇಡ, ಭಯ ಆಗ್ತದೆ ಅಲ್ವಾ? ಈ ಕಡೆ ನೋಡು, ಅಷ್ಟೆತ್ತರದಿಂದ ನೀರು ಧುಮ್ಮಿಕ್ಕಿ ಹರಿತಾ ಇದೆ. ಆ ಝರಿ ಒಮ್ಮೆ ಆ ಹರಿಯುವ ನೀರಿನಲ್ಲಿ ನಾನು
ಪ್ರಭು, ಎಲ್ಲಿಗೆ ಓಡೋದು ನೀವು?
ಹ್ಮ್ ಆ ನೀರಿನೊಟ್ಟಿಗೆ ನೀರಾಗಿ.
ಅಬ್ಬಾ, ಅದರ ಆ ಶಬ್ದವನ್ನು ಕೇಳಿದರೆ ಭಯ ಎನ್ನಿಸುತ್ತದೆ. ನೀರಿನ ಭೋರ್ಗರೆತ, ಅಬ್ಬಬ್ಬ, ಅದರ ಆಳವನ್ನು ನೋಡಿ ಸ್ವಾಮಿ. ಎಲ್ಲಿ ಆದರೂ ಕಾಲು ಜಾರಿತು ಅಂತ ಆದರೆ ಪ್ರಪಾತಕ್ಕೆ. ಅಬ್ಬಬ್ಬ, ಬೇಡ ಬೇಡ.
ಬೇಡ ಬಿಡು ಸಾವಿತ್ರಿ. ಎತ್ತರಕ್ಕೆ ಬೆಳೆದು ನಿಂತ ವೃಕ್ಷ ಉಂಟಲ್ಲ ಪ್ರಿಯೆ, ಆ ಎತ್ತರಕ್ಕೆ ನಾನು ಏರಬೇಕು. ನಾನು ಮೇಲೆ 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 ಹೋಗಬೇಕು.
ಸ್ವಾಮಿ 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 ಸ್ವಾಮಿ, ಇದೇನಿದು?
ಆ
ಏನೋ ಪರಿಮಳ ಬಂದಾಗೆ ಉಂಟಲ್ಲಿ.
ಏನು? ಹೌದಾ?
ಹೌದು, ಏನದು?
ಯಾವುದದು?
ಏನು ಅಂತ ಗೊತ್ತಿಲ್ಲ
ಯಾವುದು
ಸರಸನಯನ ಸೌಗಂಧಿಕನ ಬೀರುವ ಸೀತಾಳಿ, ಸಾರಸನಯನ ಸೌಗಂಧಿಕನ ಬೀರುವ ಸೀತಾಳಿ, ಬೀರುವ ಸೀತಾಳಿ. ತಾರೆಯ ನಿಂದಿಸೆ ನೀರನೆ ನಿನ್ನೆ ಸೇರಿಸಿದರೆ ಮುಡಿಗೆ, ತಾರೆಯ ನಿಂದಿಸೆ ನೀರನೆ ನಿನ್ನೆ ಸೇರಿಸಿದೆ ಮುಡಿಗೆ.
ಸ್ವಾಮಿ.
ಪ್ರಿಯೆ?
ವನದ ಸೌಂದರ್ಯವನ್ನು ನೋಡ್ತಾ ಇದ್ದವರು ನಾವು.
ಹೌದು,
ಯಾವುದೋ ಒಂದು ರೀತಿಯ ಸುಗಂಧ ಎನ್ನುವುದು ನನ್ನನ್ನು ಆಕರ್ಷಿಸ್ತಾ ಉಂಟು.
ಹೌದಾ?
ಏನದು? ಏನಿರಬಹುದು?
ಎಲ್ಲಿ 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 ಅದು?
ಓ, ಸೀತಾಳೆ ಹೂವದು.
ಎಲ್ಲಿ? ವಿಶೇಷವಾದ ಪರಿಮಳ ನಿನ್ನ ನಾಸವನ್ನು ಭೇದಿಸ್ತಾ ಇದೆ, ಮೂಗನ್ನು ಸೇರ್ತಾ ಇದೆ.
ಹೌದೌದೌದು, ಸೀತಾಳೆಯ ಹೂವದು, ಅದರದ್ದೇ ಪರಿಮಳ. ಆಹಾ, ಹೆಣ್ಣಿನ ಮುಡಿಯಲ್ಲಿದ್ರೆ ಬಹಳ ಚಂದ ಅಂತ ಅದು.
ಹಾ, ಆ ಆ ಪರಿಮಳ ನಿನಗೆ ಬರ್ತಾ ಇದೆಯಾ?
ಹೌದು, ಮೂಗಿಗೆ ಬಡಿತಾ ಉಂಟು ಸೀತಾಳೆ ಹೂವು.
ಆ ಹೂವು, ಸೀತಾಳೆ ಹೂವು,
ಅದು ಮುಡಿಯಲ್ಲಿದ್ರೆ ಬಹಳ ಚಂದ ಅಂತೆ.
ಅದಕ್ಕೆ ಹಾ ಅದನ್ನು ತಂದ್ರೆ ಹೇಗೆ?
ಅದಕ್ಕಾಗಿ ಅಲ್ಲಿ ಹೋದ್ರೆ ಹೇಗೆ? ಅಲ್ಲಿ ತಂದ್ರೆ ತಂದ್ರೆ ಹೇಗೆ?
ಅದನ್ನು ಮುಡಿದ್ರೆ ಹೇಗೆ? ನೀರನ್ನು ಸುರಿದ ಪರಿಮಳ ಸುಮವ.
ಉರುತರುವಿನೊಳಿಗುದೇ ನೀರೇ ನಿನು ಸುರಿದ ಪರಿಮಳಗಾತಮ ಉರುತರುವಿನೊಳಿಗುದೇ, ಆ ಉರುತರುವಿನೊಳಿಗುದೇ. ಸಾರಿಯ ತರುವ ಏರಿಯ ಮರವ, ಸಾರಿಯ ತರುವ ಏರಿಯ ಮರವ ನಾನರಿಯೆ ನಿನಗಾಗಿ, ಸಾರಿಯ ತರುವ ಏರಿಯ ಮರವ ನಾನರಿಯ ನಿನಗಾಗಿ. ನೀರನ್ನು ಸುರಿದ ಪರಿಮಳ ಸುಮವ ಉರುತರುವಿನೊಳಿಗುದೇ.
ಓ ಸಾವಿತ್ರಿ, ವಿಶೇಷವಾದ ಹೂವಿನ ಪರಿಮಳವನ್ನು ನೀನು ಗಮನಿಸಿದೆ, ಅದು ನಿನ್ನ ಮೂಗನ್ನು ಸೇರಿತು.
ಪ್ರಭು, ಹೌದು ಹೌದು, ಎಲ್ಲಿದೆ, ಎಲ್ಲಿಂದ ಬರ್ತಾ ಉಂಟು ಗೊತ್ತಾಗ್ತಾ ಇಲ್ಲ.
ಬೇಕೆಂಬ ಬಯಕೆ ಉಂಟಾಯಿತು. ಗೊತ್ತಾಗ್ಲಿಲ್ವಾ? ಎಲ್ಲಿದೆ ಅಂತ ನೋಡ್ಲಿಲ್ವಾ?
ಎಲ್ಲಿರಬಹುದದು?
ಇಲ್ಲಿ ಬಾ, ಇಲ್ಲಿ ಬಾ, ಹೀಗೆ ತಿರುಗು, ಹೀಗೆ ನಿಲ್ಲು.
ಓ ಓ
ಇದ ಓ ಈ ತರುವಿನ ಮೇಲಿದೆ, ಓ ಈ ಮರದ ಮೇಲಿದೆ.
ಹಾ,
ಯೋಚನೆ ಮಾಡಬೇಡ, ಅದು ಬೇಕು ತಾನೆ, ಅದನ್ನು ಮುಡಿಯಬೇಕು ತಾನೆ.
ಅಲ್ಲ ಅಲ್ಲ, ಬೇಡ ಸ್ವಾಮಿ.
ಈ ಕ್ಷಣವೇ, ಈ ಕ್ಷಣವೇ ನಾನು
ಬೇಡ ಬೇಡ ಬೇಡವು ಗಿಡವದ ನೇರಿ ಕುಸುಮ ತರ ಬೇಡ, ಬೇಡ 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 ಗಿಡವದ ನೇರಿ ಕುಸುಮದರ ಬೇಡ, ಬೇಡ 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 ಗಿಡವದ ನೇರಿ ಕುಸುಮದರ ಬೇಡ. ಕರವನು ಮುಗಿವೆನು ಬೇಡ, ಸರಸಕ್ಕೆ ನುಡಿದೆನು ದೇವ. ಕರವನು ಮುಗಿವೆನು ಬೇಡ, ಸರಸಕ್ಕೆ ನುಡಿದೆನು ದೇವ. ಇರಲಾರೆನು ನಿಬಿಡಾದೆನ ಹಡವಿಯೊಳಾನರೆಯನ ನಿನ್ನ ಕಲೀಗ. ಬೇಡ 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 ಗಿಡವದ ನೇರಿ ಕುಸುಮದರ ಬೇಡ.
ಬೇಡ ಬೇಡ, ಆ ಸ್ವಾಮಿ ನಿಲ್ಲಿ, ಬೇಡ ಬೇಡ, ಆ ಹೂ ನನಗೆ ಬೇಡ. ಅದು ಸುಗಂಧ ಅಂತ ನಾನು ಭಾವಿಸಿದ್ದು, ಸುಗಂಧ ಅಲ್ಲ, ಕೆಟ್ಟ ವಾಸನೆ ಬರ್ತಾ ಉಂಟು ಅದರಿಂದ. ಬೇಡ ಬೇಡವೇ ಬೇಡ. ಅದು
ಎಷ್ಟು ಬೇಗ ಸುಳ್ಳು ಹೇಳ್ತೀಯ.
ಸುಳ್ಳು,
ಕ್ಷಣಕಾಲ ಮೊದಲು, ಕ್ಷಣ ಹೊತ್ತು ಮೊದಲು ವಿಶೇಷವಾದಂತಹ ಪರಿಮಳವನ್ನು ಬೀರುವ ಸುಮ ಬೇಕು ಅಂತ ಹೇಳಿದೆ. ಈಗ ಇದು ಪರಿಮಳ ಅಲ್ಲ, ದುರ್ವಾಸನೆ ಅಂತ ವಿನೋದ ಕೇಳಿದ್ಯಾ?
ಸುಮ್ಮನೆ ಹೇಳಿದ್ದು, ವಿನೋದಕ್ಕಾಗಿ ಆಡಿದ್ದು ಪ್ರಭು. ಅಲ್ಲ, ಹೂ ಬೇಡ, ಸುಮ್ಮನೆ ಯಾಕೆ ಇಲ್ಲಿ ನೋಡಿ, ನಾ ಹೂ ಮುರಿದು ಬಂದಿದ್ದೇನೆ, ಎಷ್ಟು ಚಂದ ಹೂವು ನೋಡಿ.
ನೀನು ಏನು ಮುಡಿದ್ರು ಚಂದ ಚಂದವೇ, ಅದು ಬೇರೆ. ಇಲ್ಲಿ ಕ್ಷಣಕ್ಕೊಂದು ಮಾತಾಡ್ತೀಯ, ಕ್ಷಣಕಾಲದ ಹಿಂದೆ ಅದು ಬೇಕು ಅಂತ ಹೇಳಿದೆ.
ಮತ್ತೆ ಅದೆಲ್ಲ ಬೇಕಾ? ಅಲ್ಲ,
ಈಗ ನಾನು ಮರವನ್ನು ಏರ್ತೇನೆ ಅಂತ ಹೇಳಿದ್ರೆ ಬೇಡ ಬೇಡ ಬೇಡ.
ಸುಮ್ಮನೆ ಮರ ಹತ್ತಿ ಕೊಯ್ಯುವಷ್ಟೆಲ್ಲ ಒಳ್ಳೆ ಹೂವು ಅಲ್ಲ ಅದು.
ಆ, ಒಳ್ಳೆ ಹೂವೇ ಇದ.
ಇಲ್ಲಪ್ಪ, ಈ ಹೀಗೆ ಬದಿಯಲ್ಲಿ, ಮಾರ್ಗ ಬದಿಯಲ್ಲಿ ಇದ್ರೆ ಅದನ್ನು ಕೊಯ್ಯಬಹುದಿತ್ತು.
ಹೌದು,
ಸುಮ್ಮನೆ ಅಷ್ಟೆಲ್ಲ ಪ್ರಯಾಸ ಪಟ್ಟು ಕೊಯ್ಯುದು ಯಾಕೆ ಅದು?
ಅದು.